ರಾಜ್ಯಾದ್ಯಂತ ಸೋಮವಾರ S S L C ವಿದ್ಯಾ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಐದು ಅಂಕವನ್ನು ಗಳಿಸಿದ್ದು ಗುರುಕುಲ ವಿದ್ಯಾಮಂದಿರ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾನೆ. ಉತ್ತಮವಾದ ಫಲಿತಾಂಶ ಪಡೆದ ವಿದ್ಯಾರ್ಥಿ ಪವನ್ ಕುಮಾರ್ಗೆ ಸೋಮವಾರ ಗುರುಕುಲ ವಿದ್ಯಾಮಂದಿರ ಶಾಲಾ ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ವಿದ್ಯಾರ್ಥಿಗೆ ಸಿಹಿ ತಿನ್ನಿಸಿ ಅಭಿನಂದನೆ ಸಲ್ಲಿಸಿದರು.
ಶ್ರೀ ಶಾಂತಿನಿಕೇತನ ವಿದ್ಯಾಸಂಸ್ಥೆ, ಗುರುಕುಲ ವಿದ್ಯಾಮಂದಿರ ಪ್ರೌಢಶಾಲೆ, ಕುದೂರು. ಆತ್ಮೀಯರೇ, ಪ್ರತಿ ಬಾರಿಯಂತೆ ಈ ಬಾರಿಯೂ ಸಹ ನಮ್ಮ ಶಾಲೆ ಎಸ್ ಎಸ್ ಎಲ್ ಸಿಯಲ್ಲಿ ಶೇಕಡ ನೂರು ಫಲಿತಾಂಶವನ್ನು ಪಡೆದು ಮತ್ತೊಮ್ಮೆ ದಾಖಲೆಯನ್ನು ನಿರ್ಮಿಸಿದೆ. ಈ ಬಾರಿ ನಮ್ಮ ಶಾಲೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಶೇಕಡ ನೂರು ಫಲಿತಾಂಶದೊಂದಿಗೆ ಕುದೂರು ಹೋಬಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಮತ್ತು ನಾಲ್ಕನೇ ಸ್ಥಾನವೂ ಕೂಡ ಅದು ಗುರುಕುಲ ವಿದ್ಯಾಮಂದಿರ ಶಾಲೆಯ ಪಾಲಾಗಿದೆ. ಈ ಒಂದು ಅತ್ಯುತ್ತಮ ಫಲಿತಾಂಶದ ಆ, ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಶಾಲಾ ಪೋಷಕವೃಂದಕ್ಕೆ, ಅಧ್ಯಾಪಕವೃಂದಕ್ಕೆ ಮತ್ತು ಮಕ್ಕಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ಒಂದು ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಈ ಪ ಶಾಲೆಯ ಫಲಿತಾಂಶ ಶಾಲೆಯ ಶ್ರೇಷ್ಠತೆಗೆ ಹಿಡಿದ ಕನ್ನಡಿಯಾಗಿದೆ. ಈ ಬಾರಿ ನಮ್ಮಲ್ಲಿ ನಲವತ್ತ ಒಂಬತ್ತು ಜನ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ದರು. ಅದರಲ್ಲಿ ಹನ್ನೆರಡು ಜನ ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ನ ಪಡ್ಕೊಂಡಿದ್ದಾರೆ ಹಾಗೂ ಮೂವತ್ತ್ನಾಲ್ಕು ಜನ ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಇನ್ನು ಮೂರು ಜನ ವಿದ್ಯಾರ್ಥಿಗಳು ದ್ವಿತೀಯ ದರ್ಜೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಒಟ್ಟಾರೆ ಇಪ್ಪತ್ತ ಮೂರು ಜನ ವಿದ್ಯಾರ್ಥಿಗಳು ಮೋರ್ ದ್ಯಾನ್ ಏಯ್ಟಿ ಪರ್ಸೆಂಟ್ ಅನ್ನು ತೆಗೆದುಕೊಂಡು ಶಾಲೆಗೆ ಮತ್ತು ಕುದೂರಿಗೆ ಕೀರ್ತಿಯನ್ನು ತಂದಿದ್ದಾರೆ. ಈ ಒಂದು ಶಾಲೆಯ ಫಲಿತಾಂಶದಲ್ಲಿ ಪವನ್ ಕುಮಾರ್ ಎಲ್ ಅಂತಕ್ಕಂಥ ವಿದ್ಯಾರ್ಥಿ ಈ ಬಾರಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಐದು ಅಂಕಗಳನ್ನು ಪಡೆದು ನೈಂಟಿ ಸಿಕ್ಸ್ ಪಾಯಿಂಟ್ ಏಯ್ಟ್ ಪರ್ಸೆಂಟನ್ನು ಪಡ್ಕೊಂಡು ಶಾಲೆಗೆ ಪ್ರಥಮ ಸ್ಥಾನ, ಕುದೂರು ಹೋಬಳಿಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾನೆ. ಅದೇ ಥರ ಸುನೈನಾ ಅಂತಕ್ಕಂಥ ವಿಧ ವಿದ್ಯಾರ್ಥಿನಿ ಐನೂರ ತೊಂಬತ್ತ ಎಂಟು ಅಂಕಗಳನ್ನು ಗಳಿಸಿ ninety five point six eight percent ತಗೊಂಡು ಕುದೂರು ಹೋಬಳಿಗೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಅದೇ ರೀತಿ ಕವಿತಾ ಎಸ್ ಆರ್ ಅಂತಕ್ಕಂಥ ವಿದ್ಯಾರ್ಥಿನಿ ಫೈವ್ ನೈಂಟಿ ಸಿಕ್ಸ್ ಮಾರ್ಕ್ಸ್ ಅಂತ ತೆಗೆದುಕೊಂಡು ninety five point three six percent ಇದೆ. ಆಕೆ ಕುದೂರು ಹೋಬಳಿಗೆ ತೃತೀಯ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ. ಆಕೆ ಕೂಡ ಕೂಡ ಅಭಿನಂದಿಸ್ತಾ ಮತ್ತೊಮ್ಮೆ ನಾಲ್ಕನೇ ಸ್ಥಾನ ನಮ್ಮ ಶಾಲೆಯ ವಿದ್ಯಾರ್ಥಿ ಭಾರ್ಗವ್ ಎಸ್ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಐನೂರ ತೊಂಬತ್ತೈದು ಅಂಕಗಳನ್ನು ಗಳಿಸಿ ನೈಂಟಿ ಫೈವ್ ಪಾಯಿಂಟ್ ಟೂ ಪರ್ಸೆಂಟನ್ನು ತೆಗೆದುಕೊಂಡು ಕುದೂರು ಹೋಬಳಿಗೆ ನಾಲ್ಕನೇ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿ. ಈ ಒಂದು ಅತ್ಯುತ್ತಮ ಫಲಿತಾಂಶವನ್ನು ನಾವು ಪಡೀಲಿಕ್ಕೆ ಬಹಳಷ್ಟು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಶಾಲೆಯ ಪ್ರಾರಂಭದಲ್ಲೇ ಮಕ್ಕಳಿಗೆ ಗುಂಪುಗಳನ್ನು ಮಾಡಿ ಆ ಒಂದು ಶಿಕ್ಷಕರನ್ನು ನೇಮಕ ಮಾಡಿ ಆ ಮಕ್ಕಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಆ ಶಿಕ್ಷಕರು ಶ್ರಮಿಸುವ ರೀತಿಯಲ್ಲಿ ಒಂದು ಕಾರ್ಯಯೋಜನೆಯನ್ನು ಹಾಕ್ಕೊಳ್ತಕ್ಕಂಥದ್ದಾಗಿರ್ಬೋದು. ಪ್ರತಿ ಮನೆಗೂ ಕೂಡ ನಾನು ಮತ್ತು ನನ್ನ ಸಹ ಶಿಕ್ಷಕರಾಗಿರ್ತಕ್ಕಂಥ Arvind sir, H R sir ಇವರನ್ನ ಕರ್ಕೊಂಡು ಪ್ರತಿ ಮನೆ ಮನೆ ಭೇಟಿ ಕಾರ್ಯಕ್ರಮವನ್ನು ನಾವು ಮಾಡಿ ಮಕ್ಕಳಿಗೆ ಒಂದು ನಿಗದಿತ ಟೈಮ್ ಟೇಬಲನ್ನು ಹಾಕಿಸಿ ಅದರ ಮುಖಾಂತರ ಮಕ್ಕಳ ಒಂದು ಏಳಿಗೆಗೆ ಶ್ರಮವಹಿಸಿರ್ತಕ್ಕಂಥದ್ದು. ಯಾಕಂದರೆ ಸತತ ನಿರಂತರ ಪರಿಶ್ರಮಕ್ಕೆ ಯಾವತ್ತಿಗೂ ಕೂಡ ಅತ್ಯುತ್ತಮ ಫಲಿತಾಂಶ ದೊರೆಯುತ್ತೆ ಅನ್ನೋದು ಇದೊಂದು ಉದಾಹರಣೆ ಆಗಿದೆ. ಮನೆ ಮನೆ ಭೇಟಿಯಾಗಿರ್ಬೋದು, ವಿಶೇಷ ತರಗತಿಗಳು ಬೆಳಗ್ಗೆ ಮತ್ತು ಅದರ ಜೊತೆಗೆ ವಿಶೇಷವಾಗಿ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತುವರೆವರೆಗೂ ಕೂಡ ಮಕ್ಕಳಿಗೆ ವಿಶೇಷ ತರಗತಿಗಳನ್ನು ಮಾಡ್ತಕ್ಕಂಥದ್ದು. ಇದರ ಜೊತೆಗೆ ನುರಿತ ಉಪನ್ಯಾಸಕರುಗಳನ್ನು ಹೊರಗಡೆಯಿಂದ ಕರೆಸಿ, ರಿಸೋರ್ಸ್ ಪರ್ಸನ್ಸನ್ನು ಕರೆಸಿ ಆ ಒಂದು ಶಿಕ್ಷಕರಿಂದಲೂ ಕೂಡ ಮಕ್ಕಳಿಗೆ ಇಂಗ್ಲೀಷ್ ವಿಷಯದಲ್ಲಿ ಶ್ರೀ ವಿ ಎಚ್ ಮಂಜುನಾಥ್ ಅಂತಕ್ಕಂಥವ್ರು ಆಂಗ್ಲ ಭಾಷಾ ಉಪನ್ಯಾಸಕರು, ಸರ್ವೋದಯ ಕಾಲೇಜ್ ತುಮಕೂರು, ಕಳೆದ ಹದಿನೆಂಟು ವರ್ಷಗಳಿಂದ ಕೂಡ ಅವರು ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ. ಅದೇ ಥರ ಶ್ರೀಯುತ ರವಿರವರು ಬೆಂಗಳೂರಿಂದ ಬರ್ತಾರೆ, science teacher. At the same time Naveen Kumar ಅಂತ ಹೇಳಿ ಮ್ಯಾಥ್ಸ್ಗೆ ಒಬ್ಬ ಲೆಕ್ಚರರ್ ಕೂಡ ಮ್ಯಾಥ್ ಬೆಂಗಳೂರಿಂದ ಬರ್ತಾರೆ. ಸೊ ಇವರೆಲ್ಲರೂ ಕೂಡ ನಮ್ಮ ಶಾಲೆಯ ಶಿಕ್ಷಕರ ಜೊತೆ ಅವರು ಕೂಡ ಕೈ ಜೋಡಿಸಿ ಮಕ್ಕಳ ಒಂದು ಸ್ಕೋರಿಂಗ್ ರೇಟನ್ನು ಇಂಪ್ರೂವ್ ಮಾಡಲಿಕ್ಕೆ ಸಹಾಯ ಮಾಡಿರ್ತಾರೆ. ಅವ್ರಿಗೂ ಕೂಡ ಒಂದು ಸಂದರ್ಭದಲ್ಲಿ ನಾನು ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ರಸಪ್ರಶ್ನೆ ಕಾರ್ಯಕ್ರಮಗಳಾಗಿರ್ಬೋದು, ಇದ್ರ ಜೊತೆಗೆ ವಿಶೇಷ ವ್ಯಾಕರಣ ತರಗತಿಗಳು, ಸಂಜೆ ತರಗತಿಗಳು, ಗುಂಪು ಅಧ್ಯಯನ, ಪೋಷಕರ ಸಭೆಗಳು. ಇಲ್ಲಿ ಅತ್ಯುತ್ತಮವಾಗಿ ನಮ್ಮ ಪೋಷಕರ ಸಹಕಾರ ನಾವು ಸ್ಮರಿಸಲೇಬೇಕು. ಅವರುಗಳ ಸಹಕಾರದಿಂದ ಈ ಒಂದು ಅತ್ಯುತ್ತಮ ಫಲಿತಾಂಶ ಬಂದಿದೆ. ಇದ್ರ ಜೊತೆಗೆ ನಮ್ಮ ಶಾಲೆಯಲ್ಲಿ ಕೇವಲ ಶೈಕ್ಷಣಿಕ ವಿಚಾರಗಳು ಅಷ್ಟೇ ಅಲ್ಲದೆ ಕ್ರೀಡೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟ, ವಿಭಾಗೀಯ ಮಟ್ಟಕ್ಕೆ ಕೂಡ ಹೋಗಿರ್ತಕ್ಕಂಥದ್ದು. ಅದೇ ಥರ ಪ್ರತಿಭಾ ಕಾರಂಜಿಯಲ್ಲೂ ಕೂಡ ಜಿಲ್ಲಾ ಮಟ್ಟದಲ್ಲಿ ನಮ್ಮ ಶಾಲೆಯ ಮಕ್ಕಳು ಭಾಗವಹಿಸಿ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಇದರ ಜೊತೆಗೆ ಶಾಲೆಯಲ್ಲಿ ಯೋಗ ತರಗತಿಗಳಾಗಿರ್ಬೋದು, ಭಗವದ್ಗೀತೆ, ಭರತನಾಟ್ಯ ತರಗತಿಗಳನ್ನು ನಡೆಸೋದ್ರ ಮುಖಾಂತರ ಮಕ್ಕಳಲ್ಲಿ ಮೌಲ್ಯ ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡಲಾಗಿದೆ. ಹೀಗೆ ವೈವಿಧ್ಯಮಯ ಚಟುವಟಿಕೆಗಳನ್ನು ಶಾಲೆಯಲ್ಲಿ ಆಯೋಜನೆ ಮಾಡಿಕೊಂಡು ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಶಾಲೆಯ ಶಿಕ್ಷಕರಿಂದ ಶ್ರಮವಹಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾನು ನನ್ನ ಎಲ್ಲ ಶಾಲೆಯ ಶ್ರದ್ಧಾವಂತ ಶಿಕ್ಷಕ ಬಂಧುಗಳಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ನನ್ನ ಆಡಳಿತ ಮಂಡಳಿಯ ಪರವಾಗಿ ಒಬ್ಬ ಕಾರ್ಯದರ್ಶಿಯಾಗಿ, ಮುಖ್ಯೋಪಾಧ್ಯಾಯನಾಗಿ ಅವರನ್ನೆಲ್ಲರೂ ಕೂಡ ಅಭಿನಂದಿಸಬೇಕಾಗಿರ್ತಕ್ಕಂಥದ್ದು ನನ್ನ ಆದ್ಯ ಕರ್ತವ್ಯ. ಆ ನಿಟ್ಟಿನಲ್ಲಿ ನನ್ನ ರೈಟ್ ಹ್ಯಾಂಡ್ ಅಂತಲೇ ಹೇಳ್ಬೋದು. ಅರವಿಂದ್ ಸರ್ ಅವರು ತರಗತಿ ಶಿಕ್ಷಕರಾಗಿ, ಗಣಿತ ಮತ್ತು ವಿಜ್ಞಾನ ಶಿಕ್ಷಕರು ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮತ್ತೊಬ್ಬ ಮತ್ತೊಬ್ಬ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಹನುಮಂತರಾಯಪ್ಪ ಸರ್ ಅವರು ಕನ್ನಡ ವಿಷಯವನ್ನು ಬೋಧನೆ ಮಾಡ್ತಿರ್ತಕ್ಕಂಥವ್ರು. ಅದೇ ಥರ ಇಂಗ್ಲೀಷ್ ವಿಷಯವನ್ನು ಬೋಧನೆ ಮಾಡ್ತಿರ್ತಕ್ಕಂಥ ಭಾರತಿ ಮೇಡಮ್ರವರು, ಹಿಂದಿ ವಿಷಯವನ್ನು ಬೋಧನೆ ಮಾಡ್ತಿರ್ತಕ್ಕಂಥ ತರಾನ ಮೇಡಮ್ರವರು, ಅದೇ ಥರ ವಿಜ್ಞಾನ ಶಿಕ್ಷೆ ವಿಜ್ಞಾನವನ್ನು ಬೋಧನೆ ಮಾಡ್ತಿರ್ತಕ್ಕಂಥ ಧನಲಕ್ಷ್ಮಿ ಮೇಡಮ್ರವರು, ಅರವಿಂದ್ ಸರ್ ಅವರು. ಸೊ ಎಲ್ಲರೂ ಕೂಡ ಒಂದು ಸೋಷಿಯಲ್ ಸೈನ್ಸಲ್ಲಿ ನನ್ನ ಜೊತೆ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಎಚ್ ಆರ್ ಸರ್ ಅವರು. ಸೊ ಇವರೆಲ್ಲರ ಒಂದು ಸತತ ನಿರಂತರ ಪರಿಶ್ರಮದಕ್ಕೆ ತಂದಂತಹ ಗೆಲುವು ಇದೆ ಅಂತ ಹೇಳಿ ಭಾವಿಸ್ತಾ ಇವರೆಲ್ಲರೂ ಕೂಡ ಮತ್ತೊಮ್ಮೆ ನಾನು ನನ್ನ ಆಡಳಿತ ಮಂಡಳಿಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ತೆರೆಯ ಹಿಂದೆ ಇತರೆ ವಿಷಯ ಶಿಕ್ಷಕರು, ಪ್ರಾಥಮಿಕ ವಿಭಾಗದಿಂದ ಬಂದಿರತಕ್ಕಂಥ ಚಂದ್ರಶೇಖರ್ ಸರ್ ಆಗಿರ್ಬೋದು, ರವಿಕುಮಾರ್ ಸರ್ ಅವರು, ಶೋಭಾ ಮೇಡಮ್ರವರು, ಪೂರ್ಣಿಮಾ ಮೇಡಮ್ರವರು ತೆರೆಯ ಹಿಂದೆಯೂ ಕೂಡ ಒಂದು ನೈಟ್ ನೈಟ್ ಕ್ಲಾಸ್ಗಳಲ್ಲಾಗಿರ್ಬೋದು, ಅವರುಗಳು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಬಹಳ ಯಶಸ್ವಿಗೆ ಕಾರಣೀಭೂತರಾಗಿದ್ದಾರೆ. ಒಬ್ಬ ಕಾರ್ಯದರ್ಶಿಯಾಗಿ, ಮುಖ್ಯೋಪಾಧ್ಯಾಯನಾಗಿ ಶ್ರಮವೇ ಜಯತೆ, ಶ್ರಮ ಒಂದಿದ್ದರೆ ಯಾವತ್ತಿಗೂ ಕೂಡ ಜಯ ಸಿಕ್ಕೇ ಸಿಗುತ್ತೆ ಅಂಥೇಳಿ ಹೇಳ್ತಾ, ಯಾವತ್ತಿಗೂ ಕೂಡ ಪ್ರಯತ್ನ, ನಿರಂತರ ಪ್ರಯತ್ನಕ್ಕೆ ಯಶಸ್ಸು ಸಿಗುತ್ತೆ ಅಂತಕ್ಕಂಥ ಮನೋಭಾವನೆಯಿಂದ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಈ ಒಂದು ಯಶಸ್ಸಿಗೆ ಕಾರಣರಾಗಿರ್ತಕ್ಕಂಥ ನಮ್ಮ ಶಾಲೆಯ ಅಧ್ಯಾಪಕರಿಂದ, ಮಕ್ಕಳು ಮತ್ತು ಕುದೂರಿನ ಸಾರ್ವಜನಿಕರಿಗೆಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಉತ್ತಮ ಫಲಿತಾಂಶಕ್ಕೆ ಎಲ್ಲರೂ ಕೂಡ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. Thank you.